ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಇಂದೋರ್ ಪ್ರವಾಸ ಮುಗಿಸಿದ ಕಾರವಾರ ನಗರಸಭೆ, ಗೂಡಂಗಡಿ ತೆರವಿಗೆ ಸದಸ್ಯರ ಒಮ್ಮತದ ಅಭಿಪ್ರಾಯ. ಕಾರವಾರ ನಗರದ ಅಭಿವೃದ್ಧಿಗಾಗಿ ಇಂದೋರ್ ಪ್ರವಾಸ ಮುಗಿಸಿ ವಾಪಸ್ ಬಂದ ನಗರಸಭೆ ಸದಸ್ಯರು, ಅಧಿಕಾರಿಗಳು ನಗರಸಭೆ ಕಚೇರಿಯಲ್ಲಿ ವಿಶೇಷ ಸಾಮಾನ್ಯ ಸಭೆ ಸೋಮವಾರ ನಡೆಸಿದರು. ಇಂದೋರ್ ಮಹಾನಗರ ಪಾಲಿಕೆ, ಕಾರವಾರ ನಗರಸಭೆ ಹೋಲಿಕೆ ಮಾಡಿಕೊಂಡು ಪ್ರವಾಸಕ್ಕೆ ತೆರಳಿದ್ದ ಅಧಿಕಾರಿಗಳು, ಪೌರಕಾರ್ಮಿಕರು, ಸದಸ್ಯರು ತಾವೇ ಮಾಡಿಕೊಂಡಿದ್ದ ವಿಡಿಯೋ ಸಭೆಯಲ್ಲಿ ಪ್ರವಾಸ ಮಾಡಿ ನಗರಸಭೆ ಲೋಪದೋಷದ ಚರ್ಚೆ, ಅಭಿವೃದ್ಧಿಯ ಚಿಂತನೆಯನ್ನು ನಡೆಸಿದ್ದಾರೆ. ಇಂದೋರ್ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸುಮಾರು ಮೂವತ್ಮೂರು ಲಕ್ಷ ಜನಸಂಖ್ಯೆ ಇದ್ದು, ನಿತ್ಯ ಏಳ್ನೂರು ಟನ್ ಕಸ ವಿಲೇವಾರಿಯನ್ನು ತಂತ್ರಜ್ಞಾನ ಬಳಕೆ ಮಾಡಿ ಸ್ವಚ್ಛತೆ ಮಾಡುತ್ತಾರೆ. ಜಿಪಿಎಸ್ ಆಧಾರದ ಮೇಲೆ ಪಾಲಿಕೆ ಅಧಿಕಾರಿಗಳು ಲೈವ್ ಆಗಿ ಎಲ್ಲ ಕಸ ವಿಲೇವಾರಿ ವಾಹನಗಳನ್ನು ಟ್ರ್ಯಾಕ್ ಮಾಡುತ್ತಾ ಇರುತ್ತಾರೆ. ಆದರೆ ಕಾರವಾರ ನಗರಸಭೆ ವ್ಯಾಪ್ತಿಯಲ್ಲಿ ನಗರಸಭೆ ವಾಹನ ವಿವಿಧ ಕಡೆಗೆ ತೆರಳಿದ ಹಿಸ್ಟ್ರಿಗಳನ್ನು ಮಾತ್ರ ವೀಕ್ಷಣೆ ಮಾಡುತ್ತೇವೆ ಎಂದು ನಗರಸಭೆ ಪೌರಾಯುಕ್ತ ಜಗದೀಶ್ ಹುಲಿಗೆಜ್ಜಿ ಅವರು ಸದಸ್ಯರಿಗೆ, ಪೌರಕಾರ್ಮಿಕರಿಗೆ ಪಾಠ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸದಸ್ಯರು ಇಂದೋರ್ ಪ್ರವಾಸದ ಬಗ್ಗೆ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು. ಕೆಲವು ಸದಸ್ಯರು ಇಂದೋರ್ನ ಸ್ವಚ್ಛತೆ, ವ್ಯವಸ್ಥಿತ ಗೂಡಂಗಡಿಗಳ ಬಗ್ಗೆ ಮಾತನಾಡಿದಾಗ ಸದಸ್ಯ ಡಾಕ್ಟರ್ ನಿತಿನ್ ಪಿಕ್ಳೆ ಅವರು ಮಾತನಾಡಿ, ತಮ್ಮ ಅವಧಿಯಲ್ಲಿ ಕಡಿಮೆ ಸಂಖ್ಯೆಯ ಗೂಡಂಗಡಿಗಳಿದ್ದು ಹೀಗೆ ಎರಡು ಪಟ್ಟು ಹೆಚ್ಚಾಗಿದೆ ಎಂದರು. ಹಾಗೆ ನಗರಸಭೆ ವ್ಯಾಪ್ತಿಯಲ್ಲಿ ವಿವಿಧ ರಸ್ತೆ ರಸ್ತೆಯಲ್ಲೂ ಗೂಡಂಗಡಿ ಹೆಚ್ಚಾಗಿದ್ದರಿಂದ ನಗರವನ್ನು ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ. ರಸ್ತೆಯ ಪಕ್ಕದಲ್ಲೇ ಗೂಡಂಗಡಿಗಳು ಇರುವುದರಿಂದ ವಾಹನ ಸವಾರರಿಗೂ ತೊಂದರೆ ಸೃಷ್ಟಿಯಾಗುತ್ತಿದೆ. ಈ ಬಗ್ಗೆ ನಗರಸಭೆಯಿಂದ ವ್ಯವಸ್ಥಿತ ಕ್ರಮ ಕೈಗೊಳ್ಳಬೇಕು. ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಗೂಡಂಗಡಿಗಳನ್ನು ಒಂದೇ ಕಡೆ ಇರುವ ವ್ಯವಸ್ಥೆ ಮಾಡಬೇಕು ಎಂದರು. ಸದಸ್ಯ ಸಂದೀಪ್ ತಳೇಕರ್ ಮಾತನಾಡಿ, ಇಂದೋರ್ನಲ್ಲೇ ಪೌರಾಯುಕ್ತರೊಂದಿಗೆ ಈ ಬಗ್ಗೆ ಚರ್ಚೆ ನಡೆಸಿದ್ದೇನೆ. ಕಾರವಾರದಲ್ಲಿ ಚಲಿಸಬಲ್ಲ ಗೂಡಂಗಡಿಗಳನ್ನು ಇಡಲು ನಗರಸಭೆ ಅವಕಾಶ ನೀಡಬೇಕು. ಅಂಗಡಿಕಾರರು ರಾತ್ರಿ ವೇಳೆ ಸ್ಥಳಾಂತರ ಮಾಡಿಕೊಳ್ಳಬೇಕು. ಇದರಿಂದ ಯಾರಿಗೂ ತೊಂದರೆ ಇಲ್ಲ, ಟ್ರಾಫಿಕ್ ಜಾಮ್ ಸಹ ಆಗುವುದಿಲ್ಲ. ನಿಯಮ ಮೀರಿದರೆ ದಂಡ ವಿಧಿಸುವ ಕ್ರಮ ಆಗಬೇಕು ಎಂದು ಸಭೆಗೆ ತಿಳಿಸಿದರು. ನಗರದಲ್ಲಿ ಹಸಿ ಕಸ, ಒಣ ಕಸ ಸಂಗ್ರಹಣೆಗೆ ವಾಹನದಲ್ಲಿ ವ್ಯವಸ್ಥಿತ ಕ್ರಮ ಕೈಗೊಳ್ಳಬೇಕು. ವಾಹನ ಎಲ್ಲಿ ತೆರಳುತ್ತವೆ ಎನ್ನುವ G P S live track C C camera ಮೂಲಕ ನಿಗಾ ಇಡುವಂಥ ವ್ಯವಸ್ಥೆ ಕಾರವಾರದಲ್ಲೂ ಆಗಬೇಕು ಎಂದು ತಳೇಕರ್ ಹೇಳಿದರು.
ಸ್ಥಾಯಿ ಸಮಿತಿ ಅಧ್ಯಕ್ಷತೆ ಮಾಲಾ ಹುಲಸ್ವಾರ್ ಮಾತನಾಡಿ, ಇಂದೋರ್ನಲ್ಲಿ ಬೀದಿ ನಾಯಿ, ದನಕರುಗಳು ರಸ್ತೆಯ ಮೇಲೆ ಕಂಡುಬರುವುದಿಲ್ಲ. ಎಲ್ಲೆಡೆ ಹಸಿರುಮಯ ಇದ್ದರೂ ದೊಡ್ಡ ಗಾತ್ರದ ಮರಗಳು ಇಲ್ಲ. ಪ್ರವಾಸೋದ್ಯಮಕ್ಕೆ ಉತ್ತೇಜನ ನೀಡಲಾಗಿದೆ. ರಾತ್ರಿ ವೇಳೆ ಪೊಲೀಸ್ ವ್ಯವಸ್ಥೆ ಉತ್ತಮವಾಗಿದೆ. ಇದನ್ನು ಕಾರವಾರದಲ್ಲೂ ಅಳವಡಿಕೆ ಮಾಡಬೇಕು ಎಂದರು. ನಗರಸಭೆ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಮಾತನಾಡಿ, ಕಳೆದ ಅನೇಕ ದಿನಗಳಿಂದ ಮುಚ್ಚಿರುವ ಗೂಡಂಗಡಿಗಳನ್ನು ನಗರಸಭೆ ಸ್ಥಳಾಂತರ ಮಾಡಬೇಕು. ಮುಚ್ಚಿರುವ ಗೂಡಂಗಡಿಗಳ ಲೀಸ್ಟ್ ಮಾಡುವಂತೆ ಅಧಿಕಾರಿಗಳು ಸೂಚಿಸಿದರು. ಇಂತಹವುಗಳನ್ನು ತೆರವು ಮಾಡುವುದರಿಂದ ರಸ್ತೆ ಜಾಗ ಖುಲ್ಲಾ ಆಗುತ್ತದೆ. ಇದರಲ್ಲಿ ರಾಜಕೀಯ ಪ್ರವೇಶ ಆಗಬಾರದು ಎಂದರು. ಉಳಿದಂತೆ ಪೌರಾಯುಕ್ತ ಜಗದೀಶ್ ಹುಲಗೆಜ್ಜೆ ಅವರು ಮಾತನಾಡಿ, ನಗರದಲ್ಲಿ ಯುಜಿಡಿ ಸುದ್ದಿ ರಸ್ತೆಗೆ ನಾಲ್ಕು ಪಾಯಿಂಟ್ ಐದು ಕೋಟಿ ರೂಪಾಯಿ ಮಂಜೂರಾಗಿದೆ ಎಂದು ಸಭೆಗೆ ಮಾಹಿತಿ ನೀಡಿದರು.
ನೂರ ಎಂಬತ್ತೇನಿತ್ತು ನಮ್ಮ ಅಧ್ಯಕ್ಷೀಯ ನಮ್ಮ ಪೀರಿಯಡ್ ಅಲ್ಲೇ ಅದು ಮುನ್ನೂರಕ್ಕೆ ಹೋಯ್ತು. ಇವಾಗ ಅದು more than four hundred cross ಆಗಿದೆ ಅನ್ಸುತ್ತೆ.
ಸಭೆಯಲ್ಲಿ ನಗರಸಭೆ ಸದಸ್ಯರು, ಅಧಿಕಾರಿಗಳು, ಸಿಬ್ಬಂದಿಗಳು, ಪೌರ ಕಾರ್ಮಿಕರು ಇದ್ದರು.
ಈ ತರ ಇದ್ರೆ ನಾವು ಊರನ್ನು ನೂರ ಎಂಬತ್ತೇನಿತ್ತು ನಮ್ಮ ಅಧ್ಯಕ್ಷೀಯ ನಮ್ಮ ಪೀರಿಯಡ್ ಅಲ್ಲೇ ಅದು ಮುನ್ನೂರಕ್ಕೆ ಹೋಯ್ತು. ಇವಾಗ ಅದು more than four hundred cross ಆಗಿದೆ ಅನ್ಸುತ್ತೆ. ಈ ತರ ಇದ್ರೆ ನಾವು ಊರನ್ನು ಎಷ್ಟು ಚೆನ್ನಾಗಿ ಮಾಡಬಹುದು. ಅಲ್ಲಿ ಅದಕ್ಕೆ ಏನು ಅವರು ಮಾಡಿದ್ದಾರೆ, See, ಆ ಜನರು ಕೂಡ ಬಡವರು, ಅವ್ರ ಹೊಟ್ಟೆಗೆ ಅಡ್ಡ ಬರ್ಬೇಕಂತಲ್ಲ, ಅದರ ಒಂದು ಸಿಸ್ಟಮ್ ಇರೋದು. ಎಲ್ಲೋ ಒಂದ್ ಕಡೆ ಒಬ್ಬರನ್ನು ಒಂದು ಇದನ್ನು ಕೂಡಿಸ್ಬೋದು. ಈ ತರ ಎಲ್ಲ ಕಡೆ ಗೋಡಂಗಡಿಗಳ ಬರ್ತಾ ಇದ್ರೆ ಅದಕ್ಕೆ ಬಹಳ ಕಷ್ಟ ಆಗ್ಬೋದು ಮುಂದಿನ ಡೆವಲಪ್ಮೆಂಟಿಗೆ.